ವರುಣ್ ಆಮೇಲೆ ಎಕ್ಸ್ರೇ ರೈಟ್ ಹಿಪ್ ಮಾಡ್ಕೊಬಿಟ್ಟು ಹಂಗೆ ಇದ್ರ ಮೇಲೆ ಮಾಡ್ಕೊಂಬಿಡು, ಸ್ಟ್ರಕ್ಚರ್ ಮೇಲೆ ಮಾಡ್ಕೊ. ರೈಟ್ ಹಿಂದೆ ಹಿಂದೆ ಒಂದು ತಡಿ ಒಂದು ನಿಮಿಷ. ಹಿಂಗೆ ಬರಲ್ಲ. ಓಕೆ.
ಹಿರಿಯ ಕಲಾವಿದರಾದ, ಕನ್ನಡ ಚಿತ್ರರಂಗದ ಹಿರಿಯ ಕಲಾವಿದರಾದ ಉಮೇಶ್ ಅಂಕಲ್ ಇವತ್ತು ನಮ್ಮನ್ನು ದೈಹಿಕವಾಗಿ ಬಿಟ್ಟು ಹೋಗಿರೋದು ನಮಗೆಲ್ರಿಗೂ ಅತ್ಯಂತ ದುಃಖಕರವಾದ ಒಂದು ಸಂಗತಿ. ಆದರೂ ಕೂಡ ಅವರು ಪೂರ್ಣ ಆಯುಷ್ಯನ ಕಳೆದಿದ್ದಾರೆ. ಕೊನೆ ಗಳಿಗೆಯಲ್ಲಷ್ಟೇ ಅವರು ಆಸ್ಪತ್ರೆಯನ್ನು ನೋಡಿದ್ದಾರೆ. ಮತ್ತು ಆರು ದಶಕಗಳ ಕಾಲ, ಅರವತ್ತು ವರ್ಷಗಳಿಗಿಂತ ಹೆಚ್ಚು ಕನ್ನಡ ಚಿತ್ರರಂಗದಲ್ಲಿ ಸತತವಾಗಿ ದುಡಿದಿದ್ದಾರೆ ಅನ್ನೋದು ನಮಗೆಲ್ರಿಗೂ ಕೂಡ ಒಂದು ಮಾರ್ಗದರ್ಶಕ ಅಂತ ಅನಿಸುತ್ತೆ. ಯಾಕೆಂತಂದರೆ ಆ ಭಗವಂತ ಅವರಿಗೆ ಹೆಚ್ಚು ಆರೋಗ್ಯದ ಅನಾನುಕೂಲಗಳನ್ನು ಕೊಡಲಿಲ್ಲ. ಕೊನೆಗಳಿಗೆಲ್ಲಷ್ಟೇ ನೋಡಿದ್ರು, ಸದ್ಯ ಅವರು ಅದರಲ್ಲಿ ಬಾಧೆ ಪಡಲಿಲ್ಲ ಅನ್ನೋದು. ಮತ್ತು ಹಲವಾರು ಕಲಾವಿದೆಯರು ಅವರಿಗೆ ನೇರವಾಗಿ ಹೋಗಿ ಅಥವಾ ನೇರವಾಗಿ ಹೋಗದೇ ಇದ್ದರೂ ಕೂಡ ಅವರಿಗೆ ಸಹಾಯ ಮಾಡಿದ್ದು ಆಸ್ಪತ್ರೆಯಲ್ಲಿದ್ದಾಗ ನಿಜವಾಗ್ಲಿಯೂ ಕೂಡ ಅವರಿಗೆಲ್ರಿಗೂ ಧನ್ಯವಾದಗಳನ್ನು ಹೇಳ್ತೇನೆ ಒಬ್ಬ ಕಲಾವಿದೆಯಾಗಿ. ಆ ಭಗವಂತ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಮನೆಯವರು ಅವರ ಇಲ್ಲದ ದುಃಖವನ್ನು ತಡೆಯುವಂಥ ಶಕ್ತಿ ಅವರಿಗೆ ಕೊಡಲಿ, ಅವರ ಅಭಿಮಾನಿಸುವ ಮನಸ್ಸುಗಳಿಗೆ ಒಂದು ರೀತಿಯಾಗಿ ಶಾಂತಿ ಕೊಡಲಿ ಅಂತ ಬೇಡ್ಕೊಳ್ತೀನಿ. ನಮಸ್ಕಾರ.